ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ಬಗ್ಗೆ ನಿನ್ನೆ ಸಂಜೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಕೂಡ ಏನು ಅಂತಂದರೆ, ಅಗೇನ್ ಈ ಜಾತಿ ಗಣಿತೆ ಸಮೀಕ್ಷೆ ರೀತಿ ಒಳ ಮೀಸಲಾತಿದ್ದು ಸಮೀಕ್ಷೆ ಕೂಡ ಮಾಡಬಹುದು ಅನ್ನೋ ಒಂದು ನಿರ್ಧಾರವನ್ನು ಸರ್ಕಾರಕ್ಕೆ ಬಂದಿದೆಯಂತೆ. ಈ ಬಗ್ಗೆ ಸ್ವತಃ ಪರಿಶಿಷ್ಟ ಜಾತಿಯ ಹಲವು ನಾಯಕರು, ಮಠಾಧೀಶರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅಂದರೆ ನೀವು ಸರಿಯಾಗಿ ಸಮೀಕ್ಷೆನ ಮಾಡಿಲ್ಲ, ಮನೆ ಮನೆ ಸಮೀಕ್ಷೆ ಅನ್ನೋದ್ರ ಬಗ್ಗೆ. ಸೊ ಅದಕ್ಕೆ ಮತ್ತೊಮ್ಮೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಬಂದಿತ್ತು. ಆ ವಿಷಯಕ್ಕೆ ಸಂಬಂಧಪಟ್ಟಾಗ ವಿಡಿಯೋ ಹಾಕಿದ್ದೆ ಹಾಕಿದ್ದು ಎಷ್ಟು ಅಭ್ಯರ್ಥಿಗಳ ಆಕ್ರೋಶ ಕಮೆಂಟಲ್ಲಿ ಅಂತಂದರೆ ನಿಜವಾಗ್ಲೂ ಅದೇ ರೀತಿ ಇದೆ ಪರಿಸ್ಥಿತಿ. ಕಳೆದ ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಇಲ್ಲ, ಏನು ಅಂತ ಕಾಯ್ತಾರೆ ಹೇಳಿ. ವರ್ಷವಿಡೀ ಶ್ರಮಪಟ್ಟು ಇರೋ ಹಣನೆಲ್ಲ ಪಿ ಜಿ ರೂಮ್ ಅವ್ರು ಹೆಣಕ್ಕೆ ಬಡಿದ್ರೆ ಇನ್ನು ಅವ್ರು ಬದುಕೋದು ಹೆಂಗೆ? ಈ ಲೈಬ್ರರಿಗಳು ಎಲ್ಲ ಕಡೆ, ಇನ್ನು ಕೋಚಿಂಗ್ ಸೆಂಟರ್ ಬಿಡಿ, ಕಂಪ್ಲೀಟ್ಲಿ ಬಿಸ್ನೆಸ್ ಆಗ್ಬಿಟ್ಟಿದೆ. ಅವ್ರಿಗೇನು ಇನ್ನೂ ಎಷ್ಟು ಮುಂದೆ ಹೋಗುತ್ತೋ ಅಷ್ಟು ಅವರು ಕ್ಲಾಸಸ್ಗಳು ಮಾಡ್ತಾರೆ, ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಫರ್ಸ್ಗಳು ಇಡ್ತಾರೆ. ಆ ರೀತಿ ಮಾಡಿ ಹುಡುಗರನ್ನ ಕರೆಸ್ತಾರೆ ಹೊರತು ಅವ್ರು ಯಾವತ್ತೂ ಇದ್ರ ಬೇಗ ಮುಗಿಸಿ ಪ್ರಕ್ರಿಯೆಯನ್ನು ಅಭ್ಯರ್ಥಿಗಳಿಗೆ ನೋಟಿಫಿಕೇಷನ್ ಮಾಡಿ ಅಂತ ಹೇಳಲ್ಲ, because ಅವ್ರಿಗೆ ಅದು ಬೇಕಿಲ್ಲ, ಆಯಿತಾ. ಇನ್ನೊಂದು, ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾದಗಿರಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ನೀವು ಈ ಮೀಸಲಾತಿ ವಿಚಾರಕ್ಕಾಗಿ ನೇಮಕಾತಿಗಳು ನಿಲ್ಲಿಸೋ ಬದಲು ಯಾಕೋ ಇಪ್ಪತ್ತು ಪರ್ಸೆಂಟ್ ಜನರಿಗಾಗಿ ಎಂಬತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಪರ್ಸೆಂಟ್ ಜನರ ಒಂದು ಇಲ್ಲಿ ಕೆಲಸ ನಡೀತಾ ಇದೆ, ಬಟ್ ಉಳಿದ ಎಂಬತ್ತು ಪರ್ಸೆಂಟ್ ಜನರದ್ದು ಅಬ್ಜೆಕ್ಷನ್ ಇರುತ್ತೆ. ಸೊ ದಯವಿಟ್ಟು ನೇಮಕಾತಿಗಳನ್ನ ಪ್ರಾರಂಭ ಮಾಡಿ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಇಟ್ಟು ಅಂತ ಹೇಳಿದ್ದಾರೆ. ಖಂಡಿತವಾಗಿ ಈ ಹೇಳಿಕೆಯನ್ನು ಇಡೀ ನಮ್ಮ karnataka ದ ಎಲ್ಲ ಸ್ಪರ್ಧಾಕಾಂಕ್ಷಿಗಳು ಸ್ವಾಗತ ಮಾಡ್ತಾರೆ. ಕಾರಣ ಇಷ್ಟೇ, ಅಟ್ಲೀಸ್ಟ್ ಸರ್ಕಾರದಲ್ಲಿರೋ ಒಬ್ಬ ಜನಪ್ರತಿನಿಧಿಗಾದರೂ, ಸ್ವತಃ ಆಡಳಿತ ಸರ್ಕಾರದ ಜನ ನಾಯಕರಿಗಾದರೆ ಈ ವಿಷಯದ ಅರಿವಾಯ್ತಲ್ಲ ಅನ್ನೋದು ಒಂದು ಖುಷಿ. ಕಾರಣ ಇಷ್ಟೇ, ಎಷ್ಟು ಅಂತ ಕಾಯ್ತಾರೆ ಹೇಳಿ, ಇನ್ನೂ ಇನ್ನೂ ಹೋಗಲಿ ಇನ್ನೂ ಹೋಗಲಿ ಅಂತಂದರೆ ಹೋದ ವರ್ಷದಿಂದ ಅಪ್ ಟು ಇಲ್ಲಿಗೆ ಹತ್ತು ತಿಂಗಳಾಯಿತು, ಇನ್ನೂ ಹತ್ತು ತಿಂಗಳು ಹೋದರೆ ಅಭ್ಯರ್ಥಿಗಳು ಎರಡೆರಡು ವರ್ಷ ಓದೋದಕ್ಕೆ ಬಂದರೆ ಆ ಇಲ್ಲಿರುವಂಥ ಅವರ ವ್ಯವಸ್ಥೆ ಹೆಂಗಿರುತ್ತೆ, ಅವರ ಆರ್ಥಿಕ ಸ್ಥಿತಿಗತಿಗಳು ಹೆಂಗಿರುತ್ತೆ, ಅವರ ಮನೆಯ ಪೋಷಕರು ಅವ್ರ ಮೇಲೆ ಯಾವ ರೀತಿ ಒತ್ತಡ ಇರುತ್ತೆ, ಸುತ್ತಮುತ್ತಲಿನ ಸಮಾಜದ ಒತ್ತಡ ಹೆಂಗಿರುತ್ತೆ, ಇನ್ನು ಕೆಲವರಿಗೆ ವಯೋಮಿತಿ ಕ್ರಾಸಾಗಿ ಹೋಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಸಾವಿರಾರು ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನ ಬದಿಗಿಟ್ಟು ಅವ್ರು ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ. ನಾವೇನೋ ಐದು ವರ್ಷ ಹತ್ತು ವರ್ಷ ಶ್ರಮ ಪಡ್ತೀವಿ, ನಾವು ಅಷ್ಟೆಲ್ಲ ಟೈಮ್ ಕೊಡ್ತೀವಿ ಅನ್ನೋದು ಕೆಲವ್ರ ಹತ್ರ ಅಷ್ಟು ಟೈಮ್ ಇರಲ್ಲ. ಒಂದು ವರ್ಷದಲ್ಲೇ ಅವ್ರು ಏನಾದ್ರು ಒಂದು ಮಾಡ್ಕೊಂಡು ಹೋಗಬೇಕು, ಆ ರೀತಿ ಪರಿಸ್ಥಿತಿಗಳಿರುತ್ತೆ. ಮನೆಯಲ್ಲಿ ಪೋಷಕರು ಅವ್ರಿಗೋಸ್ಕರ ಕಾದ್ಕೊಂಡು ಕೂತಿರ್ತಾರೆ, ನನ್ನ ಮಗ ಇವತ್ತಲ್ಲ ನಾಳೆ ನೌಕರಿ, ಅವ್ರಿಗೆ ಏನು ಗೊತ್ತು ಪಾಪ ಈ ಈ ಪ್ರಕ್ರಿಯೆ ಬಗ್ಗೆ, ಇಲ್ಲಿ ಈ ಥರ ಆಗ್ತಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಪಾಪ ಅರ್ಥ ಆಗದೆ ಇರೋ ಮುಗ್ಧ ಜೀವಿಗಳು ಕೆಲವರು ಪೋಷಕರಿರ್ತಾರೆ. ಸೊ ಅದಕ್ಕೆ ಸರ್ಕಾರದಲ್ಲೇ ಇರುವಂಥ ಪ್ರಮುಖ ನಾಯಕರು ಈ ಬಗ್ಗೆ ಸರ್ಕಾರಕ್ಕೆ ಸಲಹೆಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ಈ ಸಲಹೆಯನ್ನು ನೀವು ಪರಿಗಣಿಸಿ ನೇಮಕಾತಿಗಳನ್ನು ಆರಂಭ ಮಾಡಿ. ಇದು ಯಾಕೋ ಮುಗಿಯದ ಕತೆ ಅಂತ ಅನಿಸ್ತಾ ಇದೆ ಒಳ ಮೀಸಲಾತಿದು. ದಿನೇ ದಿನೇ ಒಂದೊಂದು ಅಬ್ಜೆಕ್ಷನ್ ಬಂದು ಬಂದು ಕೂರ್ತಿದೆ. ಈಗ ಈಗ ನೋಡಿ, ನಿನ್ನೆ ಮತ್ತೆ ರಾತ್ರಿ ಒಂದು ಮೀಟಿಂಗ್ ಆಯಿತು ಸಮಸ್ಯೆಗೆ ಸಂಬಂಧಪಟ್ಟಾಗ. ನಿನ್ನೆ ಮೀಟಿಂಗಲ್ಲಿ ಮತ್ತೆ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರಂತೆ, ಇದಿನ್ನೂ ಮೀಸಲಾತಿ ಸಮೀಕ್ಷೆ ಸರಿಯಾಗಿ ಆಗಿಲ್ಲ ಅಂತ. ಹೀಗೆ ಮಾಡ್ಕೊಂಡು ನೀವು ಹೋಗ್ತಾ ಇದ್ರೆ ಪಾಪ ಇಲ್ಲಿ ಬಡಪಾಯಿಗಳ ಬದುಕು ಬರಿದಾಗ್ತಾ ಇದೆ. ದಯವಿಟ್ಟು ಈ ವಿಷಯದಲ್ಲಿ ನೀವು ಸೀರಿಯಸ್ನೆಸ್ ತೆಗೆದುಕೊಳ್ಳಿ.
ಇನ್ನೊಂದು ಪೊಲೀಸ್ ವಯೋಮಿತಿ ಹೆಚ್ಚಿಗೆ ಸಂಬಂಧಪಟ್ಟಾಗೆ ನಿನ್ನೆ ಗೃಹ ಸಚಿವರು ಕುಂದಾಪುರ ಠಾಣೆಗೆ ಭೇಟಿ ಕೊಟ್ಟಾಗ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಮೂವತ್ತ್ಮೂರು ವರ್ಷಕ್ಕೆ ಹೆಚ್ಚಿಸ್ತೀವಿ ಅಂತ. ಬಟ್ ದಯವಿಟ್ಟು ಅದನ್ನೊಂದು ಮಾಡಿ ಪುಣ್ಯ ಕಟ್ಕೊಳ್ಳಿ. ಹದಿನೆಂಟನೇ ತಾರೀಕಿರೋ ಹೋರಾಟ ಇದೆ, ಅಷ್ಟೊತ್ತಿಗೆ ಏನಾದ್ರು ನೀವು ಘೋಷಣೆ ಮಾಡಿದ್ರೆ ಎಷ್ಟೋ ಜನ ಅಭ್ಯರ್ಥಿಗಳ ಶ್ರಮ ತಪ್ಪುತ್ತೆ. ಬಟ್ ಆದರೂ ಹೋರಾಟ ನಡೆದೇ ನಡೆಯುತ್ತೆ, ಅದೇನು ಡೌಟ್ ಇಲ್ಲ. ಬಟ್ ನೀವು ಸುಮ್ಮನೆ ಫಾಲ್ಸ್ ಹೋಪ್ಗಳನ್ನು ಕೊಡಬೇಡಿ, ಸುಮ್ಮನೆ ಮಾಡ್ತೀವಿ ಅಂತ. ಮಾಡಲೇಬೇಕು ಖಂಡಿತವಾಗಿ. ಅದು ಮಾಡಿದ್ರೆ ಎಷ್ಟೋ ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಒಳ ಮೀಸಲಾತಿ ವಿಚಾರದವಾಗಿ ಖಂಡಿತವಾಗಿ ನೀವು ಹೀಗೆ ಮಾಡಿದ್ರೆ ಒಂದು ಹೋರಾಟ ಆಗೋದಂತೂ ಫಿಕ್ಸು, ನೋ ಡೌಟ್. ಆಲ್ರೆಡಿ ನಿನ್ನೆ ಎಲ್ಲ ಅಭ್ಯರ್ಥಿಗಳು ಸಿದ್ಧರಾಗಿದ್ದಾರೆ. ಒಂದು ಹೋರಾಟಕ್ಕೆ ಕರೆ ಕೊಡಿ, ನಾವು ಎಲ್ಲಿಂದನಾದರೂ ಹೋರಾಟಕ್ಕೆ ಬರ್ತೀವಿ, ಈ ಸಲ ಹೋರಾಟ ಮಾಡೇಬೇಕು ಅಂತ. Because ಆ ರೀತಿ ಆಗೋಗಿದೆ ಪರಿಸ್ಥಿತಿ. ಹಿರಿಯ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಲಹೆಯನ್ನು ದಯವಿಟ್ಟು ನೀವು ಪರಿಗಣಿಸಿ ಏನಾದರೂ ಒಂದು ಪರ್ಯಾಯ ಮಾರ್ಗವನ್ನು ಮಾಡಿ ನೇಮಕಾತಿಗಳಿಗೆ ಚಾಲನೆ ಕೊಡಿ. ಇಲ್ಲದೆ ಹೊರತು ಖಂಡಿತವಾಗಿ ಘನಘೋರ ಆಗಿದೆ ಈಗ ಅಭ್ಯರ್ಥಿಗಳ ಪರಿಸ್ಥಿತಿ. ಈ ವಿಷಯದ ಬಗ್ಗೆ ಆಲ್ರೆಡಿ ನಿನ್ನೆ ಟ್ವೀಟ್ ಕೂಡ ಮಾಡಲಾಗಿದೆ. ತುಂಬ ಜನ ಈ ವಿಷಯದ ಬಗ್ಗೆ ಸ್ಪಂದನೆ ಕೊಟ್ಟಿದ್ದಾರೆ, ಹೌದು ಹೇಳ್ತಾ ಇರೋ ಮಾತು ಸರಿ ಇದೆ, ಇದನ್ನು ಮಾಡಿದರೆ ಖಂಡಿತವಾಗಿ ಎಲ್ಲರಿಗೂ ಸಹಕಾರ ಆಗುತ್ತೆ ಅಂತ. ಈ ಇಷ್ಟು ಈ ವಿಷಯದ ಬಗ್ಗೆ ಮಾಹಿತಿ ಇದೆ. ಧನ್ಯವಾದಗಳು.